ನಿನ್ನೆ ಬೆಂಗಳೂರಿಗೆ ಮೋದಿ ಬಂದಿದ್ರು. ಮೆಟ್ರೋ ಹಳದಿ ಮಾರ್ಗದ ಉದ್ಘಾಟನಾ ಪ್ರಯಾಣವನ್ನ ಕೂಡ ಮಾಡಿದ್ರು. ಹಾಗೆ ಈ ಸಂದರ್ಭದಲ್ಲಿ ಶಾಲಾ ಮಕ್ಕಳ ಜೊತೆ ಒಂದಷ್ಟು ಮಾತುಕತೆಯನ್ನ ನಡೆಸಿದ್ದಾರೆ. ಮಕ್ಕಳ ಜೊತೆ ಒಂದಷ್ಟು ಪ್ರಶ್ನೆಗಳನ್ನ ಮಾಡಿದ್ದಾರೆ. ಅದಕ್ಕೆ ಮಕ್ಕಳು ಕೊಟ್ಟ ಉತ್ತರಕ್ಕೆ ಮೋದಿ ಏನೇನೆಲ್ಲ ಹೇಳಿದ್ದಾರೆ ಗೊತ್ತಾ? ನಾನು ಕ್ಲಾಸ್ನಲ್ಲೇ ನಿದ್ದೆ ಮಾಡ್ತಿದ್ದೆ, ನೀವೇನಾದ್ರೂ ಮಾಡ್ತೀರಾ ಅಂತ ಪ್ರಶ್ನೆ ಕೇಳಿದ್ದಾರೆ. ಪುಟ್ಟೇನಹಳ್ಳಿ ಸರ್ಕಾರಿ ಪ್ರೌಢಶಾಲೆ ಹಾಗೆ ಅಗರ ಕರ್ನಾಟಕ ಪಬ್ಲಿಕ್ ಶಾಲೆಯ ಹದಿನಾರು ವಿದ್ಯಾರ್ಥಿಗಳ ಜೊತೆ ಮೋದಿ ಮೆಟ್ರೋ ಟ್ರೈನ್ನಲ್ಲಿ ಈ ರೀತಿ ಸಂವಾದ ನಡೆಸಿದ್ದಾರೆ. ತಮ್ಮ ಶಾಲಾ ದಿನಗಳನ್ನ ಮೆಲುಕು ಹಾಕಿದ ಮೋದಿ ಬೋರ್ ಆಗ್ತಾ ಇದ್ದ ಭೂಗೋಳಶಾಸ್ತ್ರ ತರಗತಿಯಲ್ಲಿ ನಿದ್ದೆ ಮಾಡ್ತಾ ಇದ್ದ ಘಟನೆಯನ್ನ ಮಕ್ಕಳ ಜೊತೆ ಹಂಚಿಕೊಂಡು ಮಕ್ಕಳನ್ನ ನಗಿಸಿದ್ದಾರೆ. ನಿಮ್ಗೆ ದೇಶೀಯ ವಸ್ತುಗಳು ಇಷ್ಟ ಆಗುತ್ತಾ ಅಥವಾ ವಿದೇಶಿ ವಸ್ತುಗಳು ಇಷ್ಟ ಆಗುತ್ತಾ ಅಂತಾನೂ ಕೇಳಿದ್ದಾರೆ. ಅದಕ್ಕೆ ವಿದ್ಯಾರ್ಥಿಗಳು ದೇಶೀಯ ವಸ್ತುಗಳೇ ಇಷ್ಟ ಅಂತ ಹೇಳಿದ್ದಾರೆ. ಇನ್ನು ಮೆಟ್ರೋದಿಂದ ಟೈಮ್ ಉಳಿದಾಗ ಏನ್ ಮಾಡ್ತೀರಾ, ರೀಲ್ಸ್ ನೋಡ್ತೀರಾ ಅಥವಾ ಟಿವಿ ಏನಾದ್ರೂ ನೋಡ್ತೀರಾ ಅಂತಾನೂ ಮೋದಿ ಕೇಳಿದ್ದಾರೆ. ಆಗ ವಿದ್ಯಾರ್ಥಿಗಳು ಉಳಿದ ಟೈಮ್ನಲ್ಲಿ ಓದ್ತೀವಿ, ರೀಲ್ಸ್ ಅಥವಾ ಟಿವಿಯನ್ನ ಏನ್ ನೋಡೋದಿಲ್ಲ ಅಂತ ಹೇಳಿದ್ದಾರೆ. ಹಾಗೆ ನಿಮಗೆ ತರಗತಿಯಲ್ಲಿ ಯಾವ ವಿಷಯ ಪಾಠ ಮಾಡುವಾಗ ನಿದ್ದೆ ಬರುತ್ತೆ? ನನಗಂತೂ ಭೂಗೋಳಶಾಸ್ತ್ರ ಬೋರ್ ಆಗಿತ್ತು ಅಂತ ಹೇಳಿದ್ದಾರೆ. ಅದಕ್ಕೆ ವಿದ್ಯಾರ್ಥಿಗಳು ಇಲ್ಲ ಸರ್, ನಮಗೆ ನಿದ್ದೆ ಬರೋದಿಲ್ಲ ಅಂತ ಹೇಳಿದ್ದಾರೆ. ಇನ್ನು ಶಾಲೆಯಲ್ಲಿ ಸ್ಪೋರ್ಟ್ಸ್ ಎಲ್ಲ ಹೇಳ್ಕೊಡ್ತಾರಾ, ಹೇಗಿದೆ ಅಂತ ಕೇಳಿದ್ದಾರೆ. ಅದಕ್ಕೆ ಮಕ್ಕಳು ಹೌದು, ಚೆನ್ನಾಗಿ ಹೇಳ್ಕೊಡ್ತಾರೆ, ತುಂಬಾ ಸ್ಪೋರ್ಟ್ಸ್ ಇದೆ ಅಂತಾನೂ ಮಕ್ಕಳು ಹೇಳ್ಕೊಂಡಿದ್ದಾರೆ. ಹಾಗೆ ವಿದ್ಯಾರ್ಥಿಗಳಿಗೆ ಮೋದಿ ಕೆಲವೊಂದು ಟಿಪ್ಸ್ ಕೂಡ ಕೊಟ್ಟಿದ್ದಾರೆ. ರೀಲ್ಸ್ ಮತ್ತೆ ಟಿವಿಯನ್ನ ನೋಡ್ಲೇಬಾರ್ದು ಅಂತಲ್ಲ, ಆದ್ರೆ ಅದು ಗೀಳಾಗದ ರೀತಿಯಲ್ಲಿ ಇರ್ಲಿ ಅಂತ ಹೇಳಿದ್ದಾರೆ. ಇನ್ನು ಕ್ರೀಡೆ ಮತ್ತೆ ವಿಜ್ಞಾನಕ್ಕೆ ಜಾಸ್ತಿ ಗಮನ ಕೊಡಿ, ಯೋಗ ಧ್ಯಾನದಿಂದ ಏಕಾಗ್ರತೆ ಹೆಚ್ಚಾಗತ್ತೆ, ಆರೋಗ್ಯದ ಕಡೆ ಹೆಚ್ಚು ಗಮನ ಹರಿಸಿ, ಪೌಷ್ಟಿಕ ಆಹಾರವನ್ನ ಸೇವಿಸಿ, ಓದಿಗೆ ಟೈಮ್ ಟೇಬಲ್ ಸಹಿತ ಪ್ಲಾನ್ ಮಾಡಿಕೊಂಡು ಓದಿ, ಆಗ ಸಕ್ಸಸ್ ಗಳಿಸೋದಕ್ಕೆ ಸಾಧ್ಯ ಅಂತ ವಿದ್ಯಾರ್ಥಿಗಳಿಗೆ ಮೋದಿ ಮೆಟ್ರೋ ಟ್ರೈನ್ನಲ್ಲೇ ಹೀಗೆ ಕೆಲವೊಂದು ಟಿಪ್ಸ್ ಕೊಟ್ಟಿದ್ದಾರೆ.